ಒಂದು ಹಳ್ಳಿಯಲ್ಲಿ ಒಬ್ಬ ನೇಕಾರ ಮತ್ತು ಅವನ ಹೆಂಡತಿ ವಾಸಿಸುತ್ತಿದ್ದರು. ಅವನು ತನ್ನ ಮಗ್ಗವನ್ನು ಸರಿಪಡಿಸಲು ಬೇಕಾದ ಮರವನ್ನು ಪಡೆಯಲು ಕಾಡಿಗೆ ಹೋದನು. ಅವನು ಮರವನ್ನು ಕತ್ತರಿಸಲು ಪ್ರಾರಂಭಿಸಿದಾಗ, ಒಬ್ಬ ಜಿನ್ ಕಾಣಿಸಿಕೊಂಡನು ಮತ್ತು ಅವನ ವಾಸಸ್ಥಾನವನ್ನು ಕತ್ತರಿಸದಂತೆ ಕೇಳಿಕೊಂಡನು. ಪ್ರತಿಯಾಗಿ, ಜೀನಿ ನೇಕಾರನಿಗೆ ಏನು ಬೇಕಾದರೂ ನೀಡಲು ಮುಂದಾಯಿತು. ನೇಕಾರನು ತನ್ನ ಹೆಂಡತಿಯೊಂದಿಗೆ ಚರ್ಚಿಸಲು ಕಾಡು ಬಿಟ್ಟನು. ದುರಾಸೆಯ ಮತ್ತು ಮಂದಬುದ್ಧಿಯ ಹೆಂಡತಿ ನೇಕಾರನಿಗೆ ಹೆಚ್ಚುವರಿ ತಲೆ ಮತ್ತು ಎರಡು ಹೆಚ್ಚುವರಿ ಕೈಗಳನ್ನು ಕೇಳಲು ನೇಕಾರನಿಗೆ ಹೇಳಿದಳು, ಆದ್ದರಿಂದ ಅವನು ಹೆಚ್ಚು ಯೋಚಿಸಲು ಮತ್ತು ಹೆಚ್ಚು ಕೆಲಸ ಮಾಡಲು. ಮೂರ್ಖ ನೇಕಾರನು ಒಪ್ಪಿದನು ಮತ್ತು ಜಿನ್ನ ಬಳಿಗೆ ಹಿಂತಿರುಗಿದನು, ಅದು ತಕ್ಷಣವೇ ಆಸೆಯನ್ನು ನೀಡಿತು. ನೇಕಾರನು ಸಂತೋಷದಿಂದ ಹಳ್ಳಿಗೆ ಹಿಂತಿರುಗಿದನು, ಅಲ್ಲಿ ಜನರು ಅವನನ್ನು ರಾಕ್ಷಸನೆಂದು ಭಾವಿಸಿ ಅವನನ್ನು ಹೊಡೆದು ಕೊಂದರು. ನೈತಿಕತೆ: ಸರಿಯಾದ ತೀರ್ಪಿನ ಕೊರತೆಯು ಹಲವಾರು ತಪ್ಪಿದ ಅವಕಾಶಗಳಿಗೆ ಕಾರಣವಾಗಬಹುದು.